ಹಾಯ್, ನಮಸ್ತೆ ಎಲ್ಲರೂ, ಹೇಗಿದ್ದೀರಾ? ನಾನಂತೂ ಚೆನ್ನಾಗಿದ್ದೀನಿ. ಇವತ್ತು ಮಧ್ಯಾಹ್ನದಿಂದ ವೀಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಊಟ ಎಲ್ಲ ಆಯಿತು. ಊಟ ಮುಗಿಸ್ಕೊಂಡು ನನ್ನ ಮಗ ಕರ್ಕೊಂಡು ನಾನೇ ಹೋಗಬೇಕು. ಬರೋಷ್ಟರಲ್ಲಿ ವೀಡಿಯೋ ಮಾಡಿಬಿಟ್ಟು ಹೋಗೋಣ ಅಂತ ಮಧ್ಯಾಹ್ನದಿಂದ ವೀಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ಊಟ ಆಯಿತು. ಊಟ ಪಾಲಕ್ ಸೊಪ್ಪುದು ತೊವೆ ಮತ್ತು ಸೌತೆಕಾಯಿ ಮಾಮೂಲಿ ರೈಸು. ಅಷ್ಟೇ. ಡಯಟ್ ಮಾಡ್ತಾನೆ ಇದ್ದೀನಿ, ಡಯಟ್ ಅಂತೂ ನಿಲ್ಲಿಸಿಲ್ಲ. ಇವತ್ತು ಎಲ್ಲರಿಗೂ ಯೂಸ್ಫುಲ್ ಆಗೋ ಅಂತ, ಅಂದರೆ ಹುಡುಗೀರಿಗೆ ಯೂಸ್ಫುಲ್ ಆಗೋ ಅಂತ ಒಂದು ತುಂಬ 100ಕ್ಕೆ 200% ರಿಸಲ್ಟ್ ಕೊಡೋ ಅಂತ ವೀಡಿಯೋ ಮಾಡ್ತಾಯಿದ್ದೀನಿ ಇವತ್ತು. ನನಗಂತೂ ತುಂಬ ಖುಷಿ ಆಗ್ತೈತೆ ಈ ವಿಡಿಯೋ ಮಾಡೋಕ್ಕೆ. ಯಾಕಂದರೆ ಏನು ಸಂಬಂಧಪಟ್ಟಿದ್ದಂದರೆ ಫೇಸು, ಎಲ್ಲರ್ಗೂ ಮುಖ ಚೆನ್ನಾಗಿರ್ಬೇಕು ಅಂತ ಇರುತ್ತೆ ಅಲ್ವಾ? ಗುಳ್ಳೆಗಳು ಬಂದಿರೋರಿಗೆ ಮತ್ತು ಗಂಟು ಗಂಟು ಥರ ಆಗ್ತಾಯಿತ್ತು ನನಗೆ, ಅವ್ರಿಗೆಲ್ಲ ಯೂಸ್ಫುಲ್ ಆಗೋ ಅಂತ ಒಂದು ವೀಡಿಯೋ ಮಾಡ್ತಾಯಿದ್ದೀನಿ ಇವತ್ತು. ನನಗೆ ತುಂಬ ಒಂದು 2-3 ತಿಂಗಳಿಂದ ತುಂಬ ಗುಳ್ಳೆಗಳಾಗ್ತೈತೆ. ಯಾಕಂದರೆ ಹಾರ್ಮೋನ್ಸ್ ಇಂಬ್ಯಾಲೆನ್ಸಿಂದ ಆಗಿರ್ಬೋದು, ಏನೋ ಗೊತ್ತಿಲ್ಲ. ನನಗೆ ಥೈರಾಯ್ಡ್ ಇರೋದ್ರಿಂದ. ನೋಡಿ, ಒಂದು ಗುಳ್ಳೆಗಳು ಇಲ್ಲ. ಇದು ಇವಾಗ ಆಗಿರೋದು. ಹಂಗಾಗಿ ಹಳೇದೆಲ್ಲ ಈಗ ವೀಡಿಯೋ ಕ್ರೀಮ್ ಹಾಕೋದು ನಿಲ್ಲಿಸಿದ್ದೀನಿ. ಡಾಕ್ಟ್ರು ಬೇಡ ಅಂದರು. ನೋಡಿ, ಎಲ್ಲ ಹೋಗಿದೆ. ಯಾವ ಥರ ಆಗೋದು ಅಂದರೆ ಇಷ್ಟಿಷ್ಟು ದಪ್ಪ ಗಂಟು ಗಂಟು ಥರ ಆಗೋದು ನನಗೆ. ಆ ಗಂಟು ಥರ ಆಗಿ ಏನಾಗೋದು ಅಂದರೆ, ಈಗ ಇಷ್ಟು ದಪ್ಪ ಇರುತ್ತೆ ಅಲ್ವ, ಕಾಣಿಸ್ತಾ ಇರಲಿಲ್ಲ. ಟಚ್ ಮಾಡಿದಾಗ ಮಾತ್ರ ಗೊತ್ತಾಗೋದು ಅದು ಗುಳ್ಳೆ. ತುಂಬ ಜನ ಇದನ್ನು ತುಂಬ ಜನಕ್ಕೆ ಈ ಥರ ಆಗಿರ್ಬೋದು ಗುಳ್ಳೆಗಳು, ನನಗೆ ಗೊತ್ತಿಲ್ಲ. ನನಗಾಗಿರೋ ಥರ ಹೇಳ್ತಾಯಿದ್ದೀನಿ, ನಮಗಾಗಿಲ್ಲ ಅಂತ ಅಂದ್ಕೋಬೇಡಿ. ನೋಡೋಣ, ಎಲ್ಲ ಗುಳ್ಳೆಗಳಿಗೂ ಎಲ್ಲ ಥರ ಅಂದರೆ ಮಾಮೂಲಿ ಮೊಡವೆಗಳು, ಸಾರಿ, ಮೊಡವೆಗಳಾಗಿರೋ ಥರ ಮೇಲ್ಮೇಲೇ ವೈಟ್ ವೈಟ್ ಥರ ಇರುತ್ತೆ, ಆ ಥರ ಆಗಿದ್ರೂ ಪರವಾಗಿಲ್ಲ. ನನಗೆ ಗಂಟು ಗಂಟು ಥರ ಆಗ್ತಿತ್ತು ಜಾಸ್ತಿ, ಅವ್ರಿಗೂ ಪರವಾಗಿಲ್ಲ. ಅದೇನಾಗೋದು, ಇಷ್ಟು ದಪ್ಪ ಗಂಟಾಗಿ ಅದು ಹೋದ್ಮೇಲೆ ಅದು ಎಷ್ಟು ದಪ್ಪ ಇರುತ್ತೆ ಅಷ್ಟಕ್ಕೂ ಮಾರ್ಕು ಇಲ್ಲೆಲ್ಲ ಹಂಗೆ ಆಗಿತ್ತು, ಮಾರ್ಕಿತ್ತು. ಮಾರ್ಕಿಗೆ ನಾನು ಗೋಲ್ಡ್ ಆಯಿಲ್ ಹಚ್ತಾಯಿದ್ದೀನಿ, ಅದನ್ನು ನೆಕ್ಸ್ಟ್ ತೋರಿಸ್ತೀನಿ. ಯಾಕಂದರೆ ನಾನು ಯೂಸ್ ಮಾಡಾದ್ಮೇಲೆ ನಿಮಗೆ ಅದು ಸ್ವಲ್ಪ ಚೇಂಜಸ್ ಮಾಡಿ ನಾನು ಮಾಡಿದ್ದೀನಿ, ನನಗೆ ಒಳ್ಳೆ ರಿಸಲ್ಟ್ ಕೊಟ್ಟಿದ್ದೆ. ಅದು ನೆಕ್ಸ್ಟ್ ವೀಡಿಯೋದಲ್ಲಿ ಹಾಕ್ತೀನಿ. ತುಂಬ ಅಂದರೆ ಎಷ್ಟು ಅಂದರೆ ಅಷ್ಟು ಗಂಟು ಗಂಟು ಥರ ಆಗೋದು. ಆಮೇಲೆ ಒಂಥರ ಫೇಸ್ ಡಲ್ಲಾಗಿತ್ತು. ಡಾಕ್ಟ್ರ್ ಹತ್ರ ಹೋದ್ಮೇಲೆ ನೈಟ್ ಒಂದು ಕ್ರೀಮು, ಡೇ ಒಂದು ಕ್ರೀಮ್ ಬರ್ಕೊಟ್ರು. ಅದನ್ನು ಯಾವ ಥರ ಹಚ್ಬೇಕು ಅಂದರೆ ತೋರಿಸ್ತೀನಿ ನಾನು ನಿಮಗೆ. ಬಡ್ಸಲ್ಲಿ ಇಲ್ಲಾಂದರೆ ಟೂತ್ಪಿಕ್ಕು, ಮ್ಯಾಚ್ ಬಾಕ್ಸ್ ಕಡ್ಡಿ ಇರುತ್ತಲ್ಲ, ಅದರಲ್ಲಿ ಹಚ್ಚಿ ಅಂತ ಹೇಳಿದರು. ಸ್ವಲ್ಪನೇ ನಿಮಗೆ ನಾನು ಸುಮ್ಮನೆ ತೋರಿಸ್ತಾ ಇದ್ದೀನಿ. ಈ ಥರ ತೊಗೊಂಡು, ಇಲ್ಲಾಂದರೆ ಕೈ ಮೇಲಾದರೂ ಹಾಕೊಂಡು ಈ ಥರ ಸರಿ, ಅದು ನೋಡಿ ಯೂಸ್ ಮಾಡಿದ್ದೀನಿ, ಇಷ್ಟು ಖಾಲಿಯಾಗಿದೆ. ಇಷ್ಟೇ ಒಂದೇ ತೊಗೊಂಡಿರೋದು. ಅದು ಒಂಥರ ಇದಾಗಿದೆ ಅಷ್ಟೇ. ಇವು ಗಾಳಿ ಆಡಿ ಆಡಿ ಆಗಿದೆ ನೋಡಿ. ಈ ಥರ ತಗೊಂಡು ಹಾಕೊಂಡಿದ್ದೀನಿ ನೋಡಿ. ಇದನ್ನು ಈ ಥರ ಹಿಂಗೆ ಹಚ್ಬೇಕು, ಇಷ್ಟು ಇಷ್ಟೇ. ಗುಳ್ಳೆ ಎಲ್ಲಾಗಿದೆ ಅಲ್ಲಿ ಮಾತ್ರ ಹಚ್ಚಿ, ಬೇರೆ ಕಡೆ ಎಲ್ಲ ಸ್ಪ್ರೆಡ್ ಮಾಡಬೇಡಿ ದಯವಿಟ್ಟು, ಈಗಲೇ ಹೇಳ್ತಾಯಿದ್ದೀನಿ. 100ಗೆ 200% ರಿಸಲ್ಟ್ ಕೊಡುತ್ತೆ. ಎಲ್ಲ ಕಡೆ ಮೆಡಿಕಲ್ ಸ್ಟೋರಲ್ಲೂ ಸಿಗುತ್ತೆ ನೋಡಿ. ಇಷ್ಟೇ. ಇದು ಕ್ರೀಮ್ ಥರ ಇದೆ, ನೈಟ್ ಕ್ರೀಮ್ ಇದು. ಹಿಂಗೇ ನೈಟ್ ಕ್ರೀಮ್ ಹಚ್ಚಬೇಕು ನೋಡಿ, ಆಯಿತಾ. ಇದೊಂದು ಗುಳ್ಳೆ ಐತಲ್ಲ, ಅದಕ್ಕೆ ಹಚ್ಚಿದ್ದೀನಿ. ಡೇ ಕ್ರೀಮ್ ಯಾವ ಥರ ಇದೆ ಅಂದರೆ ಟ್ರಾನ್ಸ್ಪರೆಂಟ್. ಅದು ಆಲ್ಮೋಸ್ಟ್ ಖಾಲಿಯಾಗಿದೆ ನೋಡಿ. ಅದು ಜೆಲ್ಲಿ ಥರ ಇದೆ ನೋಡಿ, ತೋರಿಸ್ತೀನಿ ನಿಮಗೆ, ಕಾಣಿಸೋದೇ ಇಲ್ಲ ಅದು. ಅದೇನಿಲ್ಲ, ಅದನ್ನು ಸ್ವಲ್ಪ ಸ್ವಲ್ಪ ಈ ಗುಳ್ಳೆಗಳ ಮೇಲೆ ಹಿಂಗೆ ಹಚ್ಚಿ ಅಂತ ಹೇಳಿದ್ದಾರೆ. ಡ್ರಾಪ್ ಡ್ರಾಪ್ ಇದನ್ನು ಮಾತ್ರ ಹಂಗೆ ಹಚ್ಚಿ ಅಂತ. ಆಮೇಲೆ ಇನ್ನೊಂದೇನು ಅಂದರೆ, ತುಂಬ ಲೈಟ್ ಬೆಳಕು ಬೀಳಬಾರ್ದು ಅಂತ ಹೇಳಿದರು ಅವರು. ಇಲ್ಲೇ ಸ್ಕಿನ್ ಡಾಕ್ಟ್ರ್ ಹತ್ರ ತೋರಿಸಿದ್ದೆ, ತುಂಬ ರಿಸಲ್ಟ್ ಚೆನ್ನಾಗಿ ಕೊಟ್ಟಿದ್ದೆ. ನನಗೆ ರಿಸಲ್ಟ್ ಕೊಟ್ಟ ಮೇಲೇ ನಿಮಗೆ ವೀಡಿಯೋ ಮಾಡ್ತಾಯಿರೋದು. ಇದು ನೈಟ್ ಕ್ರೀಮು, ಇದು ಡೇ ಕ್ರೀಮು. ಇದು ಲೈಟ್ ಬೆಳಕಿಗೆ ಸರಿಯಾಗಿ ಕಾಣಿಸ್ತಾ ಇಲ್ಲ. ಇವಾಗ ಹಾಕ್ತೀನಿ. ಇದು ನೈಟ್ ಕ್ರೀಮ್. ಇದರಲ್ಲೇ ಇದು ಉಲ್ಟಾ ಕಾಣ್ತಾ ಇದೆ ನಿಮಗೆ. ಬ್ಯಾಕ್ ಕ್ಯಾಮ್ರಾದಲ್ಲಿ ವೀಡಿಯೋ ಮಾಡಿಬಿಟ್ಟು ಹಾಕ್ತೀನಿ. ಚೆನ್ನಾಗಿದೆ. ಎಲ್ಲ ವೀಡಿಯೋ ಮೆಡಿಕಲ್ ಸ್ಟೋರಲ್ಲೂ ಸಿಗುತ್ತೆ. ಸಿಗಲಿಲ್ಲ ಅಂದರೆ ನೋಡಿ ಅಮೆಝಾನು ಫ್ಲಿಪ್ಕಾರ್ಟಲ್ಲಿ ಚೆಕ್ ಮಾಡಿ. ನಾನು ಚೆಕ್ ಮಾಡಿಲ್ಲ, ಏನಾದ್ರು ಚೆಕ್ ಮಾಡಿ ಏನಾದ್ರು ಸಿಕ್ಕಿದ್ರೆ ಲಿಂಕ್ ಹಾಕ್ತೀನಿ, ತಗೊಳ್ಳಿ. ತುಂಬ ಚೆನ್ನಾಗಿದೆ, ಯೂಸ್ ಮಾಡಿ. 100ಗೆ 200% ರಿಸಲ್ಟ್ ಇದೆ. ನಾನು ಪರ್ಸ್ನಲ್ ಯೂಸ್ ಮಾಡ್ತಾಯಿರೋದ್ರಿಂದ ನಿಮ್ಗೆ ಹೇಳ್ತಾ ಇರೋದು. ಖಾಲಿಯಾಗಿದೆ, ನಾನು ಚೂರು ಚೂರಿದೆ ಇಟ್ಟಿದ್ದೀನಿ, ಬಂದರೆ ಏನಾರು ಹಾಕೋಣ ಗುಳ್ಳೆಗಳು ಅಂತ, ಬಂದಿಲ್ಲ. ಇದು ಡೇ ಕ್ರೀಮ್, ಇದು ನೈಟ್ ಕ್ರೀಮು ಅಷ್ಟೇ. ಒಂದು ಸೋಪ್ ಕೊಟ್ಟಿದ್ದರು. ಸೋಪ್ ಏನಾದ್ರು ಬೇಕು ಅಂದರೆ ಅದನ್ನು ಚೆನ್ನಾಗಿ ಮುಖ ಸ್ವಲ್ಪ ಕಲರ್ ಬಂದಿತ್ತು, ಕಲೆಗಳು ಹೋಗಿರಲಿಲ್ಲ. ಕಲೆಗೆ ಇವಾಗ ಅದೇ ಆಯಲ್ ಎಲ್ಲ ಕಡೆ ಸ್ಪ್ರೆಡ್ ಆಗಿದೆ ಅಲ್ಲಿ ನೋಡಿ, ಖುಷ್ಬು ಮೇಡಮ್ ಆಯಲು.
ಅದನ್ನು ಮಾಡ್ಕೊಂಡಿದ್ದೀನಿ. ನಾನು ಸ್ವಲ್ಪ ಚೇಂಜ್ ಮಾಡಿದ್ದೀನಿ. ಅದನ್ನು ಚೆನ್ನಾಗಿ ರಿಸಲ್ಟ್ ಕೊಡ್ತಾಯಿದೆ. ಒಂದು 20 ಡೇಸ್ ಯೂಸ್ ಮಾಡಿಬಿಟ್ಟು ಮಾಡೋಣ ಅಂತ, ಸಾರಿ ಏನಂತ, 20 ಡೇಸ್ ಯೂಸ್ ಮಾಡಿದ್ಮೇಲೆ ವೀಡಿಯೋ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ಈ ಯೂಸ್ಫುಲ್ ವೀಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಹಾಗೆ ಫ್ರೆಂಡ್ಸಿಗೆ ಫ್ಯಾಮಿಲಿಗೆ ಶೇರ್ ಮಾಡಿ. ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ಫುಲ್ ವೀಡಿಯೋ ನೋಡಿ, ಟೈಮ್ ಇದ್ರೂ ಫುಲ್ ವೀಡಿಯೋ ನೋಡಿ. ಫ್ರೆಂಡ್ಸ್ ಫ್ಯಾಮಿಲಿಗೆ ಶೇರ್ ಮಾಡಿ. ಎಲ್ಲ ಹುಡುಗಿರಿಗೆ ನಮ್ಮ ಮುಖ ಚೆನ್ನಾಗಿರ್ಬೇಕು ಅನ್ನೋದು ಎಲ್ಲರಿಗೂ ಇರುತ್ತೆ ಅಲ್ವಾ? ಹಂಗಾಗಿ ಆದಷ್ಟು ಶೇರ್ ಮಾಡಿ ನೋಡಿ ವೀಡಿಯೋನ. ತುಂಬ ಚೆನ್ನಾಗಿ ರಿಸಲ್ಟ್ ಬಂದಿದೆ ನನಗಂತೂ. Thank you. ಯಾರೆಲ್ಲ ಈ ವೀಡಿಯೋನ ನೋಡ್ತಾಯಿದ್ದೀರಾ, thank you so much. Bye bye. Next ವೀಡಿಯೋದಲ್ಲಿ ಸಿಗ್ತೀನಿ. ಅಷ್ಟೇ, ಇನ್ನೇನಿಲ್ಲ. ಬಾಯ್ ಬಾಯ್, thank you. ಎಲ್ಲರೂ ಫ್ರೆಂಡ್ಸು ಫ್ಯಾಮಿಲಿಗೆ ಶೇರ್ ಮಾಡಿ. ಸೋಪ್ ಬೇಕು ಅಂದರೆ ಕಮೆಂಟ್ ಹಾಕಿ. 100ಗೆ 200% ಈ ಕ್ರೀಮು ವರ್ಕ್ ಆಗುತ್ತೆ. Day and night cream use ಮಾಡಿ ನೋಡಿ, ಕಮೆಂಟ್ ಮಾಡಿ ನನಗೆ. ಇದೇ ಥರ ಫೇಸ್ಗೆ ಸಂಬಂಧಪಟ್ಟಂಗೆ, ಕೂದಲಿಗೆ ಸಂಬಂಧಪಟ್ಟಂಗೆ ವೀಡಿಯೋ ಬೇಕು ಅಂದರೆ ಕಮೆಂಟ್ ಮಾಡಿ, ನಾನು ವೀಡಿಯೋ ಹಾಕ್ತೀನಿ. ಕೂದಲಿಗೂ ಅಷ್ಟೇ ಹಾಕ್ತಾಯಿರ್ತೀನಿ. ಬೇರೆ ಬೇರೆದು ನನಗೆ ಅಂದರೆ ನಾನು ಯೂಸ್ ಮಾಡಿಬಿಟ್ಟೆ ನಿಮ್ಗೆ ಹಾಕೋದು. ಇವತ್ತೊಂದು ಪ್ಯಾಕ್ ಹಾಕಿದ್ದೆ, ಅದನ್ನು ಯೂಸ್ ಮಾಡ್ತಾಯಿದ್ದೀನಿ. ನೋಡೋಣ ನನಗೆ ಹೆಂಗೆ ರಿಸಲ್ಟ್ ಕೊಟ್ಟ ಮೇಲೆ ನಿಮಗೆ ಹೇಳೋದು. ನಾನು ಸುಮ್ಮ ಸುಮ್ಮನೆ ವೀಡಿಯೋಗೋಸ್ಕರ ಮಾಡಲ್ಲ ಅಷ್ಟೇ. ಆ ಥರ ವೀಡಿಯೋ ಮಾಡೋಕ್ಕೂ ನನಗೆ ಬರೋಲ್ಲ, ಡುಬಾಕ್ ಡುಬಾಕ್ ವೀಡಿಯೋಗಳು ಮಾಡೋಕ್ಕೆ. ನನಗೇನಿರುತ್ತೆ ಅದನ್ನು ಹೇಳೇ ಅಭ್ಯಾಸ. ಹಂಗಾಗಿ ಅಷ್ಟಕ್ಕಷ್ಟೇ ನನ್ನನ್ನು ಕಂಡ್ರೆ ಸ್ವಲ್ಪ ಜನಕ್ಕೆ ಇದ್ದಂಗೆ ಹೇಳ್ತಾಳೆ, ಇಲ್ಲ ಅಂದರೆ ಅವ್ರು ಇಷ್ಟ ಆಗಲಿಲ್ಲ ಅಂದರೆ ನಾನು ಮಾತಾಡೋಕೆ ಹೋಗಲ್ಲ. ಅದು ನಂದು ಕೆಟ್ಟ ಸ್ವಭಾವ ಅನ್ಕೋತೀನಿ. ನನಗಿಷ್ಟ ಒಂದೊಂದ್ಸಲ ನನಗೆ ನಾನೇ ಅನ್ಕೋತೀನಿ, ಅದು ನನ್ನ ಕೆಟ್ಟ ಸ್ವಭಾವ ಏನೋ, ಏನಕ್ಕೆ ಈ ಥರ ಬುದ್ಧಿ ನನಗೆ ಅಂತ. ಆದ್ರೂ ಅದನ್ನು ಬಿಡೋಕ್ಕೂ ಆಗಲ್ಲ ನಾನು. ಅಷ್ಟೇ, ತುಂಬ ಮಾತಾಡಾಯಿತು. ನೀವು ಎರಡು ವೀಡಿಯೋನ ಯೂಸ್ ಮಾಡಿ, ದಯವಿಟ್ಟು ಎಲ್ಲರಿಗೂ ಶೇರ್ ಮಾಡಿ, ಎಲ್ಲರಿಗೂ ಯೂಸ್ ಮಾಡಲಿ. ನಮ್ಮ ಥರನೇ ಸಫರ್ ಮಾಡ್ತಾಯಿರ್ತಾರೆ ಅಲ್ವಾ ಎಲ್ಲ, ಅದಕ್ಕೇ ಯೂಸ್ ಮಾಡಿ ಹೇಳ್ತಾ ಇರೋದು. ಬ್ಯಾಕ್ ಕ್ಯಾಮ್ರಾದಲ್ಲಿ ಹಾಕ್ತೀನಿ ನಿಮಗೆ ಕ್ಲಿಪ್ಪು. ಯೂಸ್ ಮಾಡಿ ಹೇಗಿದೆ ಅಂತ ರಿಸಲ್ಟ್ ಹೇಳಿ. ಬಾಯ್ ಬಾಯ್, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Thank you so much ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ.
ನೋಡಿ, ಕ್ಲಿಯರಾಗಿ ಕಾಣ್ತಾ ಇದೆ. ನಾನು ಹೇಳಿರೋ ಥರನೇ ಹಚ್ಚಿ, ತುಂಬ ಚೆನ್ನಾಗಿ ರಿಸಲ್ಟ್ ಬರುತ್ತೆ. ಇದು ಡೇ ಕ್ರೀಮು, ಇದು ನೈಟ್ ಕ್ರೀಮು.